ಹಲೋ ಫ್ರೆಂಡ್, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ನಾನು ಯಾವ ಥರ ಸಿಂಪಲಾಗಿ ಚಿಕನ್ ಗ್ರೇವಿ ಮಾಡುವಂಥ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಚಿಕನ್ ಗ್ರೇವಿ ಮಾಡೋರುವಂಥ ರೆಸಿಪಿ ನೋಡೋಣ. ಇವಾಗ ಅರ್ಧ ಕೆ ಜಿ ಚಿಕನ್ ತೊಳೆದ್ಬಿಟ್ಟು ತಗೊಂಡಿದ್ದೀನಿ. ಟೊಮಾಟೋನ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಪಲಾವ್ ಎಲೆ, ಈರುಳ್ಳಿ ಸಿಂಪಲಾಗಿ ಬಳಸ್ತಾ ಇರೋದು. ನಾನಿಲ್ಲಿ ತೆಂಗಿನಕಾಯಿ ಬಳಸ್ತಾ ಇಲ್ಲ, ತೆಂಗಿನ ಹಾಲನ್ನು ಬಳಸ್ತಾ ಇಲ್ಲ. ಕಡಿಮೆ ಸಾಮಗ್ರಿ ಬಳಸಿಬಿಟ್ಟು ಈ ಥರ ಚಿಕನ್ ಗ್ರೇವಿ ಮಾಡುವಂಥ ರೆಸಿಪಿ. ಕರಿಬೇವು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಈರುಳ್ಳಿ ಬ್ರೌನ್ ಕಲರ್ ಬರೋ ಥರ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ನೀವು ಬೇಕಂದರೆ ತೆಂಗಿನಕಾಯಿ ಹಾಕ್ಕೊಳ್ಳಿ ಫ್ರೆಂಡ್, ನಾನು ತೆಂಗಿನಕಾಯಿನ ಬಳಸ್ತಾ ಇಲ್ಲ, ಸಿಂಪಲಾಗಿ ಮಾಡ್ತಾ ಇರೋದು ಚಿಕನ್ ಗ್ರೇವಿ. ಚಕ್ಕೆ ಮತ್ತು ಲವಂಗ, ಮ ಕಸ್ತೂರಿ ಮೆಂತಿ ಮತ್ತು ಪಲಾವ್ ಎಲೆ ಇತ್ತಲ್ಲ, ಹಾಕ್ಕೊಂಡಿದ್ದೀನಿ ಎಣ್ಣೆಯಲ್ಲಿ. ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯಲ್ಲೇ ಜಜ್ಜಿಬಿಟ್ಟು ಮಾಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬಳಸ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದ್ಮೇಲೆ, ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಎಣ್ಣೆಯಲ್ಲಿ ಫ್ರೈ ಆಗಿದೆಯಲ್ಲ ಈರುಳ್ಳಿ ಎಲ್ಲ, ಇವಾಗ ಟೊಮಾಟೊನ ಬಳಸ್ತಾ ಇದ್ದೀನಿ. ಒಂದು ಟೊಮಾಟೊ ಕಟ್ ಮಾಡಿರೋಂಥ ಟೊಮಾಟೊ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಜೋಳದ ರೊಟ್ಟಿಗೂ ಅನ್ನಕ್ಕೂ ಚಪಾತಿಗೂ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ ಅಂತ ಹೇಳ್ತೀನಿ ನಾನು. ನಾನು ಚಪಾತಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇವತ್ತು ಮಾಡ್ತಾ ಇರೋದು. ಎಲ್ಲ ಫ್ರೈ ಆದಮೇಲೆ ನೋಡಿ, ಅರ್ಧ ಕೆ ಜಿ ತೊಳೆದಿರೋಂಥ ಚಿಕನ್ನ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಸ್ವಲ್ಪ ಅರ್ಶಿನ ಪೌಡ್ರನ್ನ ಬಳಸ್ತಾ ಇದ್ದೀನಿ ನಾನು. ಅರ್ಶಿನ ಪೌಡ್ರು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೈ ಮಾಡ್ತಾ ಇರೋದಲ್ವ, ಸಾಂಬಾರ್ಗಂದರೆ ಜಾಸ್ತಿ ಉಪ್ಪನ್ನು ಬಳಸ್ಬೋದು. ನಮಗೆ ಟೇಸ್ಟಿಗೆ ಎಷ್ಟು ಬೇಕು ಆ ಥರ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಅರಿಶಿನ ಹಾಕಿದ್ಮೇಲೆ ಸ್ವಲ್ಪ ಚಿಕನ್ನ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸ್ವಲ್ಪ ಹೊತ್ತು ಉಪ್ಪು ಅರಿಶಿನದಲ್ಲಿ ಬೇಯಿಸ್ಕೊಬಿಟ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ನೋಡಿ. ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ರುಚಿಕರವಾದ ಚಿಕನ್ ಚಾಪೀಸು ಅನ್ಬೋದು, ಗ್ರೇವಿ ಸೂಪರ್ ಕಾಂಬಿನೇಷನು ನೋಡಿ. ಇವಾಗ ಫ್ರೈ ಮಾಡಿದ್ದೀನಲ್ವ, ಇದು ಉತ್ತರ ಕರ್ನಾಟಕ ಕಡೆ ಮಸಾಲೆ ಖಾರದ ಪೌಡ್ರ್, ಇದು ಅಚ್ಚ ಖಾರದ ಪುಡಿ ಅಲ್ಲ, ಮಸಾಲೆ ಎಲ್ಲ ಐಟಮ್ ಇರುತ್ತೆ. ಹಾಗಾಗ್ಬಿಟ್ಟು ನಾನು ಎಲ್ಲದಕ್ಕೂ ಅದೇ ಪುಡಿ ಬಳಸೋದು. ಎರಡು ಸ್ಪೂನು ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಚಿಕನ್ ಮಸಾಲನ ಬಳಸ್ತಾ ಇದ್ದೀನಿ. ಚಿಕನ್ ಮಸಾಲ ಹಾಕಿದ್ಮೇಲೆ ಸ್ವಲ್ಪ ಗರಂ ಮಸಾಲನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚಿಕನ್ ಮಸಾಲ, ಗರಂ ಮಸಾಲ, ಮಸಾಲೆ ಖಾರದ ಪೌಡ್ರ್ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ನಾನು ಅರ್ಧ ಕೆ ಜಿನೇ ತಗೊಬಂದಿದ್ದೆ, ಸಾಕು ನಮಗೂ ಅರ್ಧ ಕೆ ಜಿ ಅಂದ್ಬಿಟ್ಟು. ನೀವು ಜಾಸ್ತಿ ಹಾಕೊಂಡ್ರು ನೋಡಿಕೊಂಡು ಹಾಕೋಬೋದು. ನೀವು ಬೇಕಂದರೆ ಕಾಯಿ ತುರಿದ್ಬಿಟ್ಟು ಹಾಕ್ಕೊಳ್ಳಿ ಫ್ರೆಂಡು, ನಾನು ಕಾಯಿ ಇಷ್ಟ ಇಲ್ಲ ಅಂತ ಹಾಕಿಲ್ಲ.
ತುಂಬ ಟೇಸ್ಟಿಯಾಗಿದೆ ನೋಡಿ. ಈ ಥರ ಚಿಕನ್ ಚಾಪೀಸ್ ನೋಡಿ ಹೆಂಗೆ ಕಾಣ್ತಾಯಿದೆ. ಇವಾಗ ನೋಡಿ ನೀರು ಹಾಕ್ಕೊಂಡಿದ್ದೆ ನಾನು, ನೀರು ಹಾಕಿದ್ಮೇಲೆ ಬೇಯಿಸ್ಕೊಂಡಿದ್ದೆ ನೋಡಿ. ಈ ಥರ ಚಿಕನ್ ನೋಡಿ ರೆಡಿ ಆಗ್ತಾಯಿದೆ ಗ್ರೇವಿ. ಸಿಂಪಲಾಗಿ ಗ್ರೇವಿ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ. ಕಲರ್ ನೋಡಿ ಹೇಗೆ ಬಂದಿದೆ ಅಂತ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಚಪಾತಿ, ಜೋಳದ ರೊಟ್ಟಿ, ಅನ್ನ ಜೊತೆ ತಿನ್ಬೋದು ಚಿಕನ್ ಚಾಪೀಸು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್.